ನಮಸ್ಕಾರ ಸ್ನೇಹಿತರೆ, ನಮಗೆ ಲೈಂಗಿಕತೆ ಬಗ್ಗೆ ಹಲವಾರು ಪ್ರಶ್ನೆಗಳು ಇರುತ್ತವೆ. ಅದರಲ್ಲೂ ಲೆಸ್ಬಿಯನ್ ಎಂಬ ಪದ ಬಹಳಷ್ಟು ಜನರಿಗೆ ಗೊತ್ತಿದ್ದರೂ ಅದನ್ನು ಸರಿಯಾಗಿ ಅರ್ಥೈಸಿಕೊಳ್ಳುವುದು ಕಷ್ಟ. ಈ ವಿಡಿಯೋದಲ್ಲಿ ಲೆಸ್ಬಿಯನ್ ಯಾರನ್ನು ಹೇಳುತ್ತಾರೆ, ಅವರ ಜೀವನ, ಸವಾಲುಗಳು, ಪ್ರೀತಿಯ ಅರ್ಥ, ಸಮಾಜದ ದೃಷ್ಟಿಕೋನ ಇವೆಲ್ಲದರ ಬಗ್ಗೆ ಚರ್ಚಿಸುತ್ತೇವೆ. ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಒಂದು. ಲೆಸ್ಬಿಯನ್ ಅಂದರೆ ಯಾರು? Who is a lesbian? Lesbian ಎಂಬುದು ಒಂದು ಮಹಿಳೆ ಇತರ ಮಹಿಳೆಯರನ್ನು ಪ್ರೀತಿಸುವ ಅಥವಾ ಲೈಂಗಿಕ ಆಕರ್ಷಣೆಯನ್ನು ಹೊಂದುವ ಒಂದು ಸ್ವಾಭಾವಿಕ ಲೈಂಗಿಕ ಗುರುತಾಗಿದೆ. ಇದು ಮಾನವನ ಸ್ವಾಭಾವಿಕ ಅಂಶಗಳಲ್ಲಿ ಒಂದು ಮತ್ತು ಇದು ಸಾಮಾನ್ಯವಾಗಿರುತ್ತದೆ. ಲೆಸ್ಬಿಯನ್ ಎಂಬ ಪದ ಪ್ರಾಚೀನ ಗ್ರೀಕ್ ದ್ವೀಪ ಲೆಸ್ಬಸ್ನಿಂದ ಬಂದಿದೆ. ಅಲ್ಲಿ ಕವಿ ಸ್ಯಾಫೋ ಮಹಿಳಾ ಪ್ರೀತಿ ಕುರಿತಾಗಿ ಕವನಗಳನ್ನು ಬರೆದಿದ್ದರು. ಲೆಸ್ಬಿಯನ್ ಅಂದರೆ ಹೆಣ್ಣುಮಗಳು ಹೆಣ್ಣುಮಗಳನ್ನೇ ಪ್ರೀತಿಸುವುದು. ಇದನ್ನು ಫಿಮೇಲ್ ಹೋಮೋಸೆಕ್ಷುಯಾಲಿಟಿ ಎಂದು ಕರೆಯುತ್ತಾರೆ. ಎರಡು. ಲೆಸ್ಬಿಯನ್ ಪ್ರೀತಿಯ ಪ್ರಾಕೃತಿಕತೆ. Is lesbian love natural? Lesbian ಪ್ರೀತಿ ಸಹಜವೇ? ಇದು ಸಹಜವೇ ಅಥವಾ ನಾವೇ ಇದನ್ನು ಆಯ್ಕೆ ಮಾಡಿಕೊಳ್ಳುತ್ತೇವಾ? ವಿಜ್ಞಾನ ಮತ್ತು ಮಾನಸಿಕ ಆರೋಗ್ಯ ಅಧ್ಯಯನಗಳ ಪ್ರಕಾರ ಲೈಂಗಿಕ ಅಭಿರುಚಿಗಳು, ಸೆಕ್ಷುವಲ್ ಓರಿಯೆಂಟೇಷನ್ ಸಹಜವಾಗಿದೆ. ಯಾರಿಗೂ ತಮ್ಮ ಲೈಂಗಿಕತೆ ಆಯ್ಕೆ ಮಾಡುವ ಅಧಿಕಾರವಿಲ್ಲ. ಇದು ವ್ಯಕ್ತಿಯಲ್ಲೇ ಹುಟ್ಟಿನಿಂದಲೇ ಇರುತ್ತದೆ. ಪ್ರಾಣಿ ಜಗತ್ತಿನಲ್ಲಿ ಸಹ ಇಂತಹ ವರ್ತನೆಗಳು ಕಂಡುಬರುತ್ತವೆ. ಅದರಿಂದಲೂ ಇದು ನೈಸರ್ಗಿಕವೆಂದು ಅನಿಸಬಹುದು. ಮೂರು. ಲೆಸ್ಬಿಯನ್ ಸಂಬಂಧ, ಲೆಸ್ಬಿಯನ್ ರಿಲೇಶನ್ಶಿಪ್ಸ್ ಲವ್. ಲೆಸ್ಬಿಯನ್ ಪ್ರೀತಿ ಹೇಗೆ ಇರುತ್ತದೆ? ಲೆಸ್ಬಿಯನ್ ಪ್ರೇಮಿಗಳು ಇತರ ಸಾಮಾನ್ಯ ಜೋಡಿಗಳಂತೆ ಪ್ರೀತಿ ಮಾಡುತ್ತಾರೆ, ದಾಂಪತ್ಯ ಜೀವನ ಸಾಗಿಸುತ್ತಾರೆ ಮತ್ತು ಪರಸ್ಪರ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಲೆಸ್ಬಿಯನ್ ಜೋಡಿಗಳ ನಡುವಿನ ಸಂಬಂಧ ಭಾವನಾತ್ಮಕವಾಗಿ ಗಾಢವಾಗಿರಬಹುದು. ಅವರಿಗೆ ಸಹಜವಾಗಿ ಪ್ರೀತಿ, ಭದ್ರತೆ ಹಾಗೂ ಭರವಸೆಯ ಅಗತ್ಯವಿರುತ್ತದೆ. ಪ್ರಪಂಚದ ಹಲವಾರು ದೇಶಗಳಲ್ಲಿ ಲೆಸ್ಬಿಯನ್ ವಿವಾಹ ಕಾನೂನುಬದ್ಧವಾಗಿದೆ, ಆದರೆ ಇನ್ನೂ ಕೆಲವು ದೇಶಗಳಲ್ಲಿ ಇದನ್ನು ಸ್ವೀಕರಿಸಲಾಗಿಲ್ಲ. ನಾಲ್ಕು. ಲೆಸ್ಬಿಯನ್ ವ್ಯಕ್ತಿಗಳು ಎದುರಿಸುವ ಸವಾಲುಗಳು, Challenges faced by lesbians. ಈ ಸಮಾಜದಲ್ಲಿ ಲೆಸ್ಬಿಯನ್ ವ್ಯಕ್ತಿಗಳು ಎಂತಹ ಸವಾಲುಗಳನ್ನು ಎದುರಿಸುತ್ತಾರೆ? ಸಮಾಜದ ಒತ್ತಡ. ಲೆಸ್ಬಿಯನ್ ಪ್ರೀತಿ ಇನ್ನೂ ಕೆಲವೆಡೆ ಟ್ಯಾಬ್ಯೂ ಆಗಿರುವುದರಿಂದ ಅದನ್ನು ಸ್ವೀಕರಿಸಲು ಸಮಾಜ ಹಿಂಜರಿಯುತ್ತದೆ. ಕೌಟುಂಬಿಕ ತಿರಸ್ಕಾರ. ಕೆಲವೊಮ್ಮೆ ಪೋಷಕರು ತಮ್ಮ ಮಕ್ಕಳನ್ನು ಒಪ್ಪಿಕೊಳ್ಳುವುದಿಲ್ಲ. ಇದು ಮಾನಸಿಕ ತೊಂದರೆಗಳನ್ನು ಉಂಟುಮಾಡಬಹುದು. ಕಾನೂನು ಸಮಸ್ಯೆಗಳು. ಕೆಲವು ದೇಶಗಳಲ್ಲಿ ಲೆಸ್ಬಿಯನ್ ಮದುವೆ ಸಂಬಂಧ ಕಾನೂನುಬದ್ಧವಾಗಿಲ್ಲ. ಆತ್ಮಹತ್ಯೆ ಮತ್ತು ಮಾನಸಿಕ ಒತ್ತಡ. ಲೆಸ್ಬಿಯನ್ ವ್ಯಕ್ತಿಗಳಿಗೆ ಸಾಮಾನ್ಯ ಜನತೆಗೆ ಹೋಲಿಸಿದರೆ ಹೆಚ್ಚು ಒತ್ತಡ ಮತ್ತು ಆತ್ಮಹತ್ಯಾ ಪ್ರವೃತ್ತಿಗಳು ಕಂಡುಬರುತ್ತವೆ. ಐದು. ಲೆಸ್ಬಿಯನ್ ಬಗ್ಗೆ ಗೊಂದಲಗಳು, ಮಿಸ್ಕನ್ಸೆಪ್ಷನ್ಸ್ ಅಬೌಟ್ ಲೆಸ್ಬಿಯನ್ಸ್. ಹಲವರು ಲೆಸ್ಬಿಯನ್ ಬಗ್ಗೆ ತಪ್ಪು ಕಲ್ಪನೆಗಳನ್ನು ಹೊಂದಿರುತ್ತಾರೆ. ಉದಾಹರಣೆಗಳಿಗೆ ಗಮನಿಸಿ.
ಲೆಸ್ಬಿಯನ್ ಮಹಿಳೆಯರು ಪುರುಷರನ್ನು ದ್ವೇಷಿಸುತ್ತಾರೆ. ಇದು ಸತ್ಯವಲ್ಲ. ಅವರು ಪುರುಷರನ್ನು ದ್ವೇಷಿಸುವುದಿಲ್ಲ, ಕೇವಲ ತಮ್ಮ ಲೈಂಗಿಕತೆ ಬೇರೆಯಾಗಿರುತ್ತದೆ. ಲೆಸ್ಬಿಯನ್ ಎಂಬುದು ಒಂದು ಫ್ಯಾಷನ್ ಇಲ್ಲ, ಇದು ಒಂದು ನೈಸರ್ಗಿಕ ಲೈಂಗಿಕ ಗುರುತಾಗಿದೆ. ಲೆಸ್ಬಿಯನ್ ಪ್ರೀತಿ ತಾತ್ಕಾಲಿಕ ಇಲ್ಲ, ಅವರ ಪ್ರೀತಿ ಸಹ ಇತರ ಸಂಬಂಧಗಳಂತೆ ಗಾಢವಾಗಿರುತ್ತದೆ. ಆರು. ಲೆಸ್ಬಿಯನ್ ಸಮುದಾಯದ ಪ್ರಗತಿ, ಲಗಬತ್ ಕಮ್ಯುನಿಟಿ ಪ್ರೋಗ್ರೆಸ್. ಲಗಬತ್ ಸಮುದಾಯದ ಬೆಂಬಲ ಹೇಗಿದೆ? ಲಗಬತ್ ಸಮುದಾಯ ಪ್ರಪಂಚದಾದ್ಯಂತ ಲೆಸ್ಬಿಯನ್, ಗೇ, ಬೈಸೆಕ್ಸ್ಯುಯಲ್, ಟ್ರಾನ್ಸ್ಜೆಂಡರ್ ಮತ್ತು ಕ್ವೀರ್ ವ್ಯಕ್ತಿಗಳನ್ನು ಬೆಂಬಲಿಸುತ್ತದೆ. ಹಲವಾರು ದೇಶಗಳಲ್ಲಿ ಲೆಸ್ಬಿಯನ್ ವಿವಾಹ ಕಾನೂನುಬದ್ಧವಾಗಿದೆ. ಪ್ರೈಡ್ ಪೆರೇಡ್ ಪ್ರೈಡ್ ಪೆರೇಡ್ ಎಂಬುದು ಲಗಬತ್ ಹಕ್ಕುಗಳಿಗಾಗಿ ಹೋರಾಟ ಮಾಡಲು ಮತ್ತು ಸಂಭ್ರಮಿಸಲು ಪ್ರಮುಖ ವೇದಿಕೆಯಾಗಿದೆ. ಲೆಸ್ಬಿಯನ್ ಪ್ರೀತಿ ಸಹಜ. ಸಮಾಜದಲ್ಲಿ ಎಲ್ಲರೂ ಸಮಾನ. ಪ್ರತಿಯೊಬ್ಬರಿಗೂ ತಮ್ಮ ಜೀವನವನ್ನು ತಮ್ಮದೇ ಆದ ರೀತಿಯಲ್ಲಿ ಸಾಗಿಸುವ ಹಕ್ಕಿದೆ. ಲೈಂಗಿಕತೆ ಬಗ್ಗೆ ತಿಳಿದುಕೊಳ್ಳುವುದು ಅಗತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ಅದ್ಭುತ ಟಾಪಿಕ್ನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.